ನಮಸ್ಕಾರ ವೀಕ್ಷಕರೇ, R ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್.
ಹೇಳ್ರಿ, ಎಲ್ಲಿಂದ ಬಂದಿದ್ದೀರಾ?
ನಾವು ಬೆಂಗಳೂರಿಂದ ಬಂದಿರೋದು, ರಜಕ್ಕೆ ಬಂದಿದ್ದೀವಿ. ನಾವು ಎವ್ರಿ ಇಯರ್ ಗೋಕಾಕ್ ಫಾಲ್ಸ್ ವಿಸಿಟ್ ಮಾಡ್ತೀವಿ. ಈ ಮಳೆಗಾಲದಲ್ಲಿ ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ, ಮಕ್ಕಳು ತುಂಬ ಎಂಜಾಯ್ ಮಾಡ್ತಾರೆ. ತುಂಬ ಸೇಫಾಗಿ ಚೆನ್ನಾಗಿದೆ.
ಇದು ಸಮೋರ್ ಕ್ಯಾಮ್ರಾ.
ಹೌದು ಹೌದು, ತುಂಬ ನೋಡೋಕೆ ತುಂಬ ಚೆನ್ನಾಗಿರುತ್ತೆ ವಾಟರ್ ಫಾಲ್ಸ್. ಇಲ್ಲ ಇಲ್ಲ, ಕರ್ನಾಟಕಲ್ಲಿ ಈ ಥರ ಎಲ್ಲೂ ಇಲ್ಲ. ಮತ್ತು ನಾವು ತುಂಬ ವರ್ಷದಿಂದ ಇಲ್ಲಿ ಬರ್ತೀವಿ. ಇದೇ ಥರ ಇನ್ನೂ ತುಂಬ ನೀರಿರುತ್ತೆ, ಚೆನ್ನಾಗಿರುತ್ತೆ. ನೀರಿಲ್ಲ ಅಂತಂದ್ರೂ ನೋಡೋಕ್ಕೆ ಸೀನರಿ ತುಂಬ ಚೆನ್ನಾಗಿರುತ್ತೆ. ರೂಪಾ ಅಂತ. Thank.
ನಾವು ಗಡಿಂಗ್ಲಜಿಂದ ಬಂದಿರೋದು, ಮಹಾರಾಷ್ಟ್ರ. ಇಲ್ಲಿ ಎವ್ರಿ ಇಯರ್ ಬರ್ತೀವಿ ಗೋಕಾಕ್ ಫಾಲ್ಸ್ಗೆ. ಮಳೆಗಾಲದಲ್ಲಿ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಮಳೆಗಾಲದಲ್ಲಿ ಫಾಲ್ಸ್ ಅಂದರೆ ಗೋಕಾಕ್ ಫಾಲ್ಸೇ. ಅವ್ರಿಗೆ ಗಿಡ ಮರ ಫಾಲ್ಸ್ ಎಲ್ಲ ತುಂಬ ಇಷ್ಟ. ಗೌರ್ಮೆಂಟ್ ಅವರು ತುಂಬ ಚೆನ್ನಾಗಿ ಸೇಫ್ಟಿ ಮೆಷರ್ಸ್ ಎಲ್ಲ ತಗೊಂಡಿದ್ದಾರೆ. ಸೊ ಮಕ್ಕಳಿಗೂ ತುಂಬ ಸೇಫ್ಟಿ.
ಪ್ರತಿ ವರ್ಷ ಏನು?
ಪ್ರತಿ ವರ್ಷ ಬರ್ತೀವಿ ಇಲ್ಲಿ.
ಹಾಂ, ಈಗ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ ಕಳೆದ?
ಆಲ್ಮೋಸ್ಟ್ 6-7 ಇಯರ್ಸಿಂದನೂ ಬರ್ತಾ ಇದ್ದೀವಿ, ಇಲ್ಲೇ ಬರ್ತಾ ಇದ್ದೀವಿ.
ಹಾಂ, ಇಲ್ಲಿ ಯಾವುದೇ ರೀತಿಯ ತೊಂದರೆ ಆಗಲಿ?
ಏನೂ ತೊಂದರೆ ಇಲ್ಲ.
ಹಾಂ,
ಇಲ್ಲ, ಮಕ್ಕಳಿಗಂತೂ ಭಾಳ ಸೇಫ್.
ಹೌದಲ್ಲ?
ಹೌದು.
ಹಾಂ, ಹೆಸರು?
ಲಲಿತಾ ಅಂತ.